ನೋಡ ಇರವ, ರೊಟ್ಟಿನ ಯಾ ನಮನಿ ದಪ್ಪ ಬಡ್ದಾಳ ನಮ್ಮಲ್ಲವ್ವ. ಹೌದಾ ಚೆನ್ನಕ್ಕ? ವಾ, ನನಗೂ ರೊಟ್ಟಿ ಕುತ್ತಿಗೆ ಸಿಗಾಕತ್ತವ. ನೀನು ವರ ರೊಟ್ಟಿ ಬಾಳಿ ಗರಿ ಅಕ್ಕವ. ಒಟ್ಟು ನೀನ ಆಕಿನ ಗಂಡನ ಮನೆಗೆ ಹೋಗ ಕೊಡ್ದ ತೆಳ್ಳಗ ರೊಟ್ಟಿ ಬಡಿಯೋದು ಕಲಸ.
ಚೆನ್ನಿ, ನಾ ಹೊರಗೊಟ್ಟು ಕೆಲಸ ಐತಿ, ಹೋಗಿ ಬರ್ತಾನಿ.
ಹ್ಞೂ ಆತ್ ತಗೋರಿ. ಇವಂದ್ ಬೇಷೈತೆ, ಹೊತ್ತು ಮುಣಿಗಿಂದ ಹಿತ್ತಲಾಗ ಬಾ ಅಂದಾನ, ಸರ ಕೊಡ್ತೇನೆ ಅಂತೇಳಿ ಯಾಕ ದ್ಯಾಸಾರಿ ಎಲ್ಲ ಹೊಂಟ್ನ ಏನ ಮುದುಮೂಳ. ಆಗಾಗ ಆಗಾಗ ಬರೇ ದ್ಯಾಸಾರದ ಇವನ್ ಕೆಲಸ. ನೋಡ್ದೆ ಇರವ, ಇವ ನೋಡಿದ್ರ ಹಿಂಗ ಉಣ್ಣದು ತಿನ್ನೋದು ಹೊರಗ ಅಡ್ಡಾಡೋದು, ಮನಿದು ಯಾವ್ದೊಂದು ಜವಾಬ್ದಾರಿ ಗೊತ್ತಿಲ್ಲ. ಎಲ್ಲ ಬದಲಿ ನಾನ ತಲಿ ಹಾಕಿ ಹಾಕಿ ಸಾಕ್ ಬೇಕಾಗೈತೆ ಯವ್ವ ನಂದು ಜೀವನ. ಹ್ಮ್ ನಿನ್ ಗಂಡನ್ ತಲಿ ಎಲ್ಲ ನನ್ನ ತಲೆ ಇರ್ತತಿ, ತಲೆ ಅಂದು ದ್ಯಾಸ ಎಲ್ಲಾನು ನನ್ನ ತಲೆ ಇರ್ತತಿ. ಇರವ ಏನ ಅಂತಿದಿ? ಏನ್ ಮಾಡೋದ್ ಬಿಡ ಚೆನ್ನವಕ್ಕ, ನಿಂದು ಗಂಡಿದ್ದು ಇಲ್ದಂಗ ಬಾಳೆ, ನಂದು ಇಲ್ಲದ್ದು ಇಲ್ದಂಗ ಬಾಳೆ. ಕರೆನ ಬಿಡ ಇರವ, ಏಟ್ ಬೆಳಿತೀವಿ, ಎಷ್ಟು ಬರ್ತೈತಿ ಹೊಲ್ದಾಗಿಂದ ಉತ್ಪನ್ನ, ಎಲ್ಲಿ ಹೊಕ್ಕ ಅನ್ನೋದ ತಿಳಿವಲ್ದ ನಿನ್ನ? ಸಾಕಾಗಿತ್ವ ನನಗ, ಏನ್ ಮಾಡ್ಬೇಕನ್ನೋದ ತಿಳಿವಲ್ದ. ಅದಕ್ಕವ ನನ್ನ ಮಗ್ಗ ನಮ್ಮ ಅಣ್ಣನ ಮಗಳನ್ನ ಮಾಡ್ಕೋತಾನಿ. ಇರವ, ಆಕಿ ತಲಿ ಎಲ್ಲ ನಮ್ಮ ಅಣ್ಣನ ಹೆಂಡತಿ ಹಂಗ ಬಲು ಹುಷಾರಿದಾಳ, ಲೆಕ್ಕದಾಗ ಅನ್ಕರು ಪಟ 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 ಬಾಯ್ ಲೆಕ್ಕ. ಆಕಿನ್ನ ನನ್ನ ಮಗಗ್ ಮದುವೆ ಮಾಡಿ ಎಲ್ಲ ಲೆಕ್ಕ ಪತ್ರ ಆಕಿ ಕೈಯಾಗ ಕೊಟ್ಟು ಬಿಡ್ತಾನೆ ನೋಡ್ವ. ಈಗ ಐದು ಓದ್ತಾಳ, ಆಕಿಗೆ ಏಳನೇ ಟಮಟ ಸಾಲಿ ಕಲಸು ಅಂದ ನಮ್ಮ ಅಣ್ಣಗ. ನೋಡ್ತೀಯ ಈಗ ನಮಗ ಸಾಲಿಲ್ಲ ಮೂಲಿಲ್ಲ, ಲೆಕ್ಕ ಪತ್ರ ಹೊಂದಂಗಿಲ್ಲ. ಅದಕ್ಕ ಆಕಿಗೆ ಒಟ್ಟು ಸಾಲಿ ಕಲಿಸಿ ಬರೆಯೋದು ಓದೋದು ಕಲ್ತ್ಲಂದ್ರ ಮನಿದು ಒಟ್ಟು ಲೆಕ್ಕಾಚಾರ ಮಾಡ್ತಾಳ. ಅಂದಂಗ ಚೆನ್ನವಕ್ಕ, ನಿನ್ನ ಮಗಗ್ ನೋಡಿದ್ರ ಆ ಅನ್ನೋ ಅಕ್ಷರ ಇಲ್ವಾ? ಹಾ, ನಿಮ್ಮ ಅಣ್ಣನ ಮಗಳಿಗೆ ಸಾಲಿ ಕಲಿಸಿ ನಿನ್ನ ಮಗಗ ಹೆಂಗ್ ಕೊಡ್ತಿದ್ದಾರು? ಅಯ್ಯಾಯ, ಯಾಕ್ ಕೊಡೋದಿಲ್ಲ? ಆ ಯಾಕ್ ಕೊಡೋದಿಲ್ಲ ಅಂದೆ? ಆರ್ ಕೂರ್ಗಿ ಆಸ್ತಿಗೆ ಒಬ್ನ ಮಗ, ಹಾ ದೇವನಂತ ಮನಿ, ನಾಲ್ಕೆತ್ತು, ಎರಡ್ ಚಕ್ರಿ, ಒಂದ್ ಟ್ರ್ಯಾಕ್ಟರ್, ನನ್ನ ಮೈ ಮೇಲೆ ಇಪ್ಪತ್ತೈದು ತೊಲಿ ಬಂಗಾರ ಐತಿ. ಹ್ಮ್ ಇಷ್ಟೆಲ್ಲ ಸಿರಿ ಸಂಪತ್ತು ಒಂಟ ಒಗತಾನ, ನಾದ್ನ್ಯಾರಿಲ್ಲ ನೆಗೆಣ್ಯಾರಿಲ್ಲ, ಕೊಡ್ಲಾರ್ದ ಯಾಕ ಒಲ್ಲೆಂದಾರು? ಅಯ್ಯೋ ಅಯ್ಯೋ ಚೆನ್ನವಕ್ಕ, ಯಾರ್ ಮಂದಿ ಅದಾರಲ್ಲ ಇವ ನಾದ್ನ್ಯಾರು? ಎಲ್ಲಿ ನಾದ್ನ್ಯಾರು? ಹಾ ಅವ್ರೇನ ಒಂದ ಹೊಟ್ಟೆಗ ಹುಡ್ತಾರನ್ಬೆ, ಹೊಟ್ಟೆ ಬೇರೆ ಆಗಿಂದ ಈ ಚಾರ್ನು ಬೇರೆನ ಇರ್ತಾವ. ಆತ್ ನೋಡ್ವಾ, ಕೊಟ್ಟೆ ಹಣ್ಣು ಕುಲಕ್ ಹೊರಗ ಏನೈತಿ? ಏನ ಒಟ್ಟು ಮದಿವಿ ಮುಂಜಿ ಇದ್ದಾಗ ಕರ್ಸೋದು ಕಳ್ಸೋದು ಈಟ. ಹ್ಮ್ ಈ ಚೆನ್ನಿದು ಇಷ್ಟೆಲ್ಲ ಮುಂದಿಂದು ಮಾಸ್ಟರ್ ಪ್ಲಾನ್ ಐತಿ. ಯಾರನ್ನಾರ ಕಳಿಸ್ಲಿ ಕರೆಸ್ಲಿ, ನನಗೇನಾಗಬೇಕಾಗಿತ್ತು ಅದನ್ನ ಕಟ್ಕೊಂಡು? ಈಕಿ ಮಗಗ ಲಗ್ನ ಮಾಡಿ ಸಸಿ ಕೈಯಾಗ ಓಟು ಲೆಕ್ಕ ಪತ್ರ ಕೊಡು ಮಟಾನು ಎಷ್ಟು ಬರ್ತೈತೆ ಅಷ್ಟು ಜಕ್ಕೊಂಡು ಈಕಿ ಮನಿನ ಸಾರ್ಸಿ ಗುಡಿಸಿ ಗುಂಡಾಂತರ ಮಾಡ್ಬೇಕ. ಇವತ್ ರಾತ್ರಿ ಹೆಂಗಾರ ಮಾಡಿ ಬೆಟ್ಟಾಗಿ ಬಂಗಾರ ರೊಕ್ಕ ಏಟ್ರ ಓಟು ಆಸ್ತಿ ಮಾಡ್ತಾನ ಏನ್ ಇಲ್ಲ. ಇವತ್ತ ದೀರ್ಘಕ್ಕೆ ಹಚ್ಚಿ ಕೇಳೇ ಬಿಡ್ತಾನಿ. ಈ ಚೆನ್ನಿ ಸಸಿ ಬಂದ್ಲಂದ್ರ ನನಗಂತ್ರು ಒಂದು ಬಿಲ್ಲಿನೂ ಸಿಗುದಿಲ್ಲ. ಅಂದಂಗ ಚೆನ್ನವಕ್ಕ, ಮತ್ತ ಮಲ್ಲವನ್ನಂತ್ರು ತೋರಿಸ್ಬೇಕಂತೀರಿ. ಮಸುಟಕ್ಕ ಪಸುಟಕ್ಕ ಏನೇನಾರ ಉಸು ಮಾಡಿಡ್ಬೇಕನ ಇಲ್ಲ? ಹೋಗ ಯವ್ವ, ಎಲ್ಲಿದ ಇರವ್ವ, ನನಗ ಸಾಕ್ ಬೇಕಾಗೈತ್ ಬೇ. ಪಾರೆ ಮಾಡಿ ಮಾಡಿ ಮಂಡಿಗಾಲ ನಾವು ಜಗ್ಗಕತ್ತ ಒಂದ್ ಅಳತಿ.
ಬರ್ಬಾರ್ತ ಸಗತಿ ಏನ್ ಬಿ ನನಗ ಎಲ್ಲಾರ್ದು ಮಾಡಿ ಮಾಡಿ ರಗೂಡಾಗೈತಿ. ಯಾವ ಮಸಟುನು ಇಲ್ಲ ಪಸಟುನು ಇಲ್ಲ ನೋಡು. ಹ್ಮ್ ಎರಡು ಹೆಣ್ಣು ಹುಡುಗರು ಒಂದು ಮುಂಜಾಲಿಂದ ಹಿಡಿದು ಕತ್ತಿ ಮಾಡ್ದಂಗ ಓಟು ಹೊರೆ ಮಾಡ್ತಾವು. ಈಕೇನ್ ಮಾಡಿ ಬಕ್ ಬರ್ಲಿ ಬಿದ್ದಿದ್ಲ ಮಂಡಿ ಕಾಲ್ ಹಿಡಿಯಾಕ. ಇನ್ನ ಬೇಕಾರ ಕುಂತು ಕುಂತು ಚಕ್ಕ ವಚ್ಚಿ ಆಡಿ ಮಂಡಿ ಕಾಲ ಹಿಡ್ದಿದ್ದಾವು. ಹ್ಮ್ ಯಾಕಾಗೋದಕ್ ಬಿಡುವ, ಏನ್ ಮಾಡೋದು ಮಾಡೋದು ಪಾಪ ನಿನಗ್ ನೀಗಂಗಿಲ್ಲ, ಆ ಹುಡುಗರಿಗೆ ಗೊತ್ತಾಗಂಗಿಲ್ಲ. ಏನ್ ಮಾಡ್ಲಿ ಬಿಡ ಇರವ, ಎಲ್ಲಾನು ಮಾಡಿ ಮಾಡಿ ಸಾಕಾಗೈತಿ. ಮಂದಿ ಬಾಯಾಗ ಮಣ್ಣು ಹಾಕ್ಲಿ, ತಾಯಿ ಇಲ್ಲದ ಮಕ್ಕಳು ಮಾಡ್ಬಾರ್ದನ, ಇದಕ್ಕೇನ್ ಧಾಡಿ ಅಂತಾರ. ನಮ್ಮನೆ ಅಂದು ರಾಡಿ, ಇವಕ್ಕೇನ್ ಗೊತ್ತು? ಹ್ಮ್ ಯಾಕಾಗೋದಕ್ ಬಿಡು, ಮಸೂಟದ ಸಾಮಾನ್ ಇದ್ರ ಮದುವೆ ಆಕತನ, ಇಲ್ಲಂದ್ರು ಮದುವೆ ಆಗಂಗ ಆಗೇ ಆಕತಿ. ಅಷ್ಟ ಸೈವ ಅಂದಂಗ ಮಲ್ಲವನ್ ನೋಡಕ ಯಾವ್ದ ಊರವ್ರು ಬರ್ತಾರಂದಿದ್ದೆಲ್ಲ? ಬಾಗಲಕೋಟೆ ಡಿಸ್ಟಿಕ್ ಕಮತಿಗೇರಂತ. ಇನ್ನೊಂದು ನಾಲ್ಕು ದಿನ ಬಿಟ್ಟು ನೋಡಾಕ ಬರರದಾರ. ಬಾರಿ ಚಲೋ ಅದಾನಂತ ಹುಡುಗ. ಹೌದನ? ಏನ ನೌಕರಿ ಮಾಡ್ತಾನ ಏನ ಕಮ್ತ ಮಾಡ್ತಾನ? ಯಾ ನಮ್ಮಲ್ಲಿ ಏನ್ ಚಂದ ಅಳೆವ ನೋಡಾಕ, ನೌಕರಿದವನ್ನ ಗಂಡನ ಹುಡುಕ್ಯಾಡಕ. ಏನ್ ಅವ್ರವ್ರ ದುಡ್ದಿಟ್ಟು ಹೋಗ್ಯಾಳ ಗಂಟು ವರದಕ್ಷಿಣೆಗೆ. ಕಮ್ತ ಮಾಡ್ತಾನಂತ, ತಂದಿನೂ ಇಲ್ಲಂತ, ತಾಯಿ ಒಬ್ಬಾಕೆ ಅದಾಳ, ಒಂದು ಹಿರೇ ಮಗಳು ಐತಿ. ಅಂದ್ರ ಎರಡನೇ ಸಂಬಂಧ ಕೊಡಾಕತ್ತೀರ? ಮತ್ತೇನ್ ಮಾಡದ ಇರವ್ವ, ಈ ಹುಡುಗರ್ನ ಯವ್ವ ಖರ್ಚು ಮಾಡಿದ್ ಸಾಕಾಗೈತಿ. ಹಾ ಒಂದು ಮದುವೆ ಆಗಿತ್ತಂತ ಒಂದೇಕ, ಮತ್ತ ಒಂದ್ ಹೆಣ್ಣು ಹುಡುಗಿ ಆತಂತ. ಏನೋ ಒಂದ್ ಸಿಟ್ ನೆಳೆದಾಗ ಗಂಡು ಹುಡುಗನ ಯಾಕೆ ಹಡಿಲಿಲ್ಲ ಅಂತ ಒಂದಿಟ ಬೈದ್ನಂತ ನೋಡು. ಅಷ್ಟನೇ ಯವ್ವ, ಏನ್ ಮಾಡ್ಕೊಂಡಾಳ ಏನೋ ಸತ್ತ ಹೋಗ್ಯಾಳ. ಅಯ್ಯೋ ಚಾಂಡಾಳಿ, ಇಟ ಮಾತಿಗೆ ಏನ್ ಮಾಡ್ಕೊಂಡ್ ಸತ್ತತೆ? ಒಟ್ಟ ಏನೈತನವ, ಹುಡುಗಿ ಹೋದ್ ವರ್ಷ ನೇರ್ತತಂತ, ಅಷ್ಟು ಹನ್ನೆರಡು ಹದಿಮೂರು ವರ್ಷದ ಐತಂತ, ಮುದುಕಿ ಒಂದೈತಿ. ಮತ್ತೇನೈತಿ, ಇಕಿದ ಕೈ ಇಕಿದ ಬಾಯಿ, ಅದೇನ್ ಮುದುಕಿ ಹಿಂದ್ ಬಾದಷ್ಟ ಮುಂದ್ ಮಾಡ್ತತೆ. ಎರಡನೇ ಸಂಬಂಧ ಬಿಟ್ಟು ಚಲೋ ವರ ಹುಡುಕಿದ್ವಿ ಅಂತ ಇಟ್ಕ ಐದು ಸಾವಿರ ರೂಪಾಯಿ ಕೇಳ್ತಾರ ವರದಕ್ಷಿಣೆ. ಏನ್ ಮಾಡ್ತಿದಿ? ಹೌದಾ ಚೆನ್ನಕ್ಕ, ಐದು ಆರು ಸಾವಿರ ರೂಪಾಯಿ ಅಂತಾರ ಯವ್ವ. ಮತ್ತ ಅರಿಬಿ ಬೇರೆ ಕೊಡ್ಬೇಕು, ಹಳ್ಯಾಗ ವಾಚನಂತ ಕೊಡ್ಬೇಕು. ಓ ಯವ್ವ, ಹಗರ ಇಲ್ ಬಿಡು, ಮದ್ವಿ ಮಾಡೋದು ಸಂತಿ. ಹ್ಞೂ ಇರವ, ನಮ್ದು ಬಾಳೆ ವಜ್ಜೈತ್ ಬಿಡ ಯವ್ವ, ನಮ್ದು ನಮ್ಗ ಗೊತ್ತು ತರಾಸು. ಯವ್ವ ನಿನ್ನಂತಲೇ ಯಾವಾಗ ಐತಂತಿ ತಾಯಿ, ಬರೇ ಇಲ್ಲ ಅನ್ನೋ ಸಲ್ಲ. ಈ ಹುಡುಗ ಏನು ರೊಕ್ಕ ಬೇಡ, ಹುಡುಗಿ ಏಟ್ ಕೊಡ್ರಿ ಅಂದಾನಂತ. ಅವ್ರವ್ವ ಅದ್ಯಾಕಾದಿತ್ತು, ಗಂಡ ಮಗಗ ಹಂಗ ಮದ್ವಿ ಮಾಡಿ ಕೊಡೋದನ, ಸಾವಿರದ ಒಂದ್ ರೂಪಾಯಿನಾರ ಕೊಡು ಅನ್ನೋ ಅಂತ ಅಂತ. ಹಿಂಗನ ಹೋಲ್ ಬಿಡು, ಸಾವಿರ ರೂಪಾಯಿದಾಗ ಆದ್ರ ಚಿಂತಿಲ್ಲ, ಬಡ ಬಡ ಕೊಟ್ಟು ಕೈ ತಕ್ಕೋರಿ. ಅಷ್ಟ ಮಾಡ್ತೇವ ಇರವ್ವ. ಒಬ್ಬಕಿನ ಹಂಗ ದಾಟಿಸಿ ಮತ್ತೊಬ್ಬಕಿಗೆ ಒಂದ್ ವರ ಹೇಳಿಟ್ಟಾನೀಗ. ಅವರು ಬಂದ್ರಂದ್ರ ಆಕಿನ್ನು ಕೊಟ್ಟು ಕೈ ತಕೊಂತೇವ. ಚೆನ್ನೋಕ, ನಿಮ್ ನೀಲಾನು ನೆರ್ತು ಎರಡ್ ವರ್ಷ ಆತು. ಹೆಣ್ಣು ಹುಡುಗರ್ನ ದೌಡ್ ಮಾಡಿ ಖರ್ಚು ಮಾಡ್ಬೇಕು. ಮಕ ಬಲಿ ತಂದ್ರ ಮನಿ ಮೂಲಕ್ಕಾರ. ಈಗ ಎಳಕೈತಿ, ಕೊಟ್ಟು ಬಡ ಬಡ ನಿರಂಬಳಾಗ್ರಿ. ಹೂನ ಇರವ, ಅಷ್ಟ ಮಾಡ್ತಾನಿ. ಹಾಂಗ ಹೊತ್ತು ಮುಳುಗಾಕತ್ತ, ನಂದು ಹೋಗೋದು ಟೈಮ್ ಆತು, ಹೊಕ್ಕನಿ. ಚೆನ್ನಕ, ಇನ್ನ ನಾ ಬರ್ಲೇವ, ಮನ್ಯಾಗ ಹೊರೆವು ತುಂಬೇತಿ. ಹೋಗ ಯವ್ವ ಇರವ, ಇನ್ನು ಬೆಳಕೈತಿ ಕುಂದ್ರು. ಏನ್ ಹೊರೆವು ಎಲ್ಲಿ ಹೊಕ್ಕತಿ ಓಡಿ? ನೀ ಹೋದೆ ಅಂದ್ರ ಹೊತ್ತ ಹೋಗಂಗಿಲ್ಲಲೇ ಇರವ. ಅಲ್ಲ ಚೆನ್ನವಕ್ಕ, ನಿನ್ನ ಮನ್ಯಾಗಾದ್ರ ಎರಡ್ ಹೆಣ್ಣು ಹುಡುಗರು ಅದಾವು, ಎಲ್ಲ ವಾರೆ ಹೊಡೆದ್ ಹಾಕ್ತಾರ. ನಮ್ಮ ಮನ್ಯಾಗ ಎರಡು ಗಂಡು ಹುಡುಗರು, ಎಲ್ಲ ಒಂದ್ ಹಿಡಿದು ನಾನ ಮಾಡದ. ಇತ್ತನ ಕಡ್ಡಿ ತಗದ್ ಇತ್ತಾಗ ಇಡಂಗಿಲ್ಲ. ಅದ್ರಾಗ ನಮ್ಮ ಅತ್ತಿ ಚಾಕ್ರಿ ಒಂದು, ಇದ್ದಲ್ಲೇ ಹೋಗಿ ಊಟಕ್ಕೆ ನೀಡ್ಬೇಕು, ಇದ್ದಲ್ಲೇ ಚಾ ಕೊಡ್ಬೇಕು, ಇದ್ದಲ್ಲೇ ನೀರ್ ಕೊಡ್ಬೇಕು. ಇದನ್ನೆಲ್ಲ ನೋಡಿದ್ರೆ ಕರೇನ ಒಂದು ಹೆಣ್ಣು ಹುಡುಗಿ ಇರ್ಬೇಕು ಅಂತ ಅನಸ್ತತಿ. ಆದ್ರ ಈ ವರದಕ್ಷಿಣೆ ಕೊಡೋದು ಮಾಡೋದು ಅಂದ್ರ ಯಾಕ್ ಬೇಕಯ್ಯವ್ವ ಹೆಣ್ಮಕ್ಳು, ಮರೇ ಬೇಡ ಅನಸ್ತತಿ. ಇರವ, ಎದಕ್ಕ ಹೆಣ್ಮಕ್ಳು ಬಗಸ್ತೀಯ ಯವ್ವ ತಾಯಿ? ಸಾಕು, ಬಂಗಾರದಂಗ ಎರಡು ಗಂಡ ಅದಾವು, ತಣ್ಣಗಿರೋ ನಿರಂಬ್ರ. ಹಂಗ ಆನಿ ಬಾರ ಆನಿಗೆ, ಇರ್ವಿ ಬಾರ ಅಂತ ಹಂಗೈತಿ. ಆತ್ ತಗೋ ರಚನಕ್ಕ, ನೋಡ್ತೀಯಾ ಹೊತ್ತು ನಿಂದ್ರ ಒಂದ್ ಹೊಂಟತ್ವ ಹೊಕ್ಕನಿ. ಮತ್ತ ನಮ್ಮ ಅತ್ತಿ ಬಾಯ್ ಬಂದಂಗ ಬೈತೈತಿ. ಆತ್ ತಗೋ ಇರವ, ನಾಳೆ ಒಟ್ಟು ಹಾದ್ ಹೋಗುವ ಬಂದು ಬರ್ತಾನ ತಗೋ. ಅಲ್ಲ, ಈ ಏರಿಗೆರ ಗಂಡಿಲ್ಲ, ಗಂಡ ಮಕ್ಕಳು ಯಾರು ಚಂದಗೆ ದುಡಿಯಂಗಿನೂ ಇಲ್ಲ. ಅಂತದ್ರಾಗ ಹಂಗ ಮ್ಯಾಗ ಮ್ಯಾಗ ಇಟೀಟ ಇಟೀಟ ಬಂಗಾರ ತಗೊಂಡ ತಗೊಂತಾಳ, ಬಳಿನ ತಗೊಂತಾಳ, ಸರಾನ ಹಾಕೊಂತಾಳ, ಉಂಗ್ರಾನ ತಗೊಂತಾಳ, ಕಾಲನ್ ಚೈನ ತಗೊಂತಾಳ. ಗಂಡ ಸತ್ರು ಏನ್ ಚಂದ ಯವ್ವ. ಹೇ ಇದ್ರ ಪಿಡಗಾಲಿ ಗನ ಖಜ್ಜ ಐತಿ. ಕೇಳಿದ್ರ ಹೊಲ ಮಾಡೇನಿ, ಅಷ್ಟು ಬೆಳೆದೇನಿ ಇಷ್ಟು ಬೆಳೆದೇನಿ, ಎರಡ್ ಎಕರೆ ಹೊಲ ಇಲ್ಲ ನೆಟ್ಟಗ ಏನ್ ಬೆಳಿತೈತೆ ಏನ, ಎಲ್ಲಿಂದ ರೊಕ್ಕ ತರ್ತೈತೆ ಏನ? ಇಷ್ಟ್ರ ಮ್ಯಾಗ ಇವ್ರವ್ವ ಅಣ್ಣನ ಹೆಂಡ್ರ ಕಳುವುಲೆ ಕಂತ್ ಕಂತಿ ರೊಕ್ಕನ ಕೊಟ್ಟು ಕಳಿಸ್ತಾ ಅಂತ. ಹ್ಮ್ ಯಾರ್ ಮುದ್ಕಾಗಿ ಹರಿಸ್ತಾಳಿಕಿ, ಯಾರು ಎಷ್ಟಂತ ಕೊಡ್ತಾರ ಸೊರ ಮನಿಗೆ? ಏನ್ ತಿಪ್ಪರ್ಲಾಗ ಹಾಕಿದ್ರು ಒಮ್ಮೆಲ್ದ ಒಮ್ಮೆ ಸತ್ಯ ಹೊರಗ್ ಬೀಳಾಕ ಬೇಕ. ಪಿಶ್ಯ ಮಾಡ್ದಕ್ಕೆ ಉಂಟಾಳ ಮಣಿ ಅಂತ ಕಡಬಂತ ನನಗೆ ಎದಕ್ ಬೇಕಾಗೈತಿ? ಹೊತ್ತು ಮುಣುಕ್ತು ಕಸ ಹೊಡಿತಾರ ಇನ್ನ ಮಕ ತಕ್ಕೊಂಡು ದೇವ್ರ ಮುಂದೆ ದೀಪ ಹಚ್ತಾನಿ. ಈ ವರ್ಷ ಗಟ್ಟೆನು ತಂತಿ ತೋಡೆ ಮಾಡಿಸ್ಕೋಬೇಕಂತಾನಿ. ಈ ಮುದ್ಮೂಳ ಯಾವುದು ಹರೆ ಕೊಡಂಗಿಲ್ಲ. ಅಕ್ಕವ ಚಿಗವ್ವ ಇರ ಚಿಗವ್ವ ಹೋದ್ರು. ಅಕ್ಕವ ನಿಂದ ಮದುವೆ ಮಾಡ್ತಾರಂತ, ನೀ ಗಂಡನ ಮನೆಗೆ ಹೋದೆ ಅಂದ್ರ ನಾನಿಲ್ಲಿ ಒಬ್ಬಕ್ಕೆ ಹೆಂಗಿರ್ಬೇಕ? ನೀಲ ಹೆದರ್ಬೇಡ, ನನ್ನ ಮದುವೆ ಆಗಿಂದ ನಿಂದು ಸ್ವಲ್ಪ ದಿನಕ್ಕ ಮಾಡ್ತಾರ. ಆದ್ರ ನನ್ ಜೊತೆ ನಿನ್ನ ಕರ್ಕೊಂಡು ಹೋಗಾಕ ನನ್ನ ಗಂಡನ ಮನೆಯವ್ರು ಒಪ್ಪಿದ್ರಂದ್ರ ನಿನ್ನ ಮಾತ್ರ ನಾ ಇಲ್ಲಿ ಬಿಟ್ಟು ಹೋಗಲ್ಲ, ಕರ್ಕೊಂಡ ಹೋಗ್ಕನಿ. ಅಕ್ಕವ ನಾನಂತ್ರು ನಿನ್ ಬಿಟ್ಟಿರಕ್ಕಾಗಲ್ಲ, ನನ್ ಬಿಟ್ಟು ಹೋಗ್ಬೇಡ, ನೀನು ಹೋಗ್ಬೇಡ. ನೀಲ, ನಾವು ಏನ್ ಬಂದ್ರು ಎದುರಿಸ್ಬೇಕ. ನನ್ನ ಗಂಡನ ಮನ್ಯಾಗ ಹೆಂಗಿರ್ತಾರೋ ಏನೋ ನನಗೇನು ಗೊತ್ತಿಲ್ಲ. ಆದ್ರ ನಮಗ್ ಬಂದಂತ ಕಷ್ಟನ ನಾವು ಅನುಭವಿಸ್ತಾನೆ ಹೋಗ್ಬೇಕ. ಅದೆಲ್ಲ ನನಗ್ ಗೊತ್ತಿಲ್ಲ ಅಕ್ಕವ, ನಾ ಮಾತ್ರ ನಿನ್ ಜೊತೆ ಬರಾಕೆ ಅಂದ್ರೆ ಬರಾಕಿ. ನೀಲ, ನಾವು ನಂಬಿದಂತಹ ದೇವ್ರ ನಮ್ಮನ್ನ ಅಗಲ್ಸಂಗಿಲ್ಲ ಅಂತ ನನ್ನ ನಂಬಿಕೆ ಐತಿ. ನಾವ್ ಆ ದೇವ್ರಿಗೆ ಪ್ರಾರ್ಥನೆ ಮಾಡೋದ್ ಬಿಟ್ರೆ ಬೇರೆ ನಮ್ಮ ಹತ್ರ ಏನು ಉಳಿದಿಲ್ಲ ದಾರಿ. ಅಕ್ಕವ ನೀ ನನ್ನ ಇಲ್ಲಿ ಬಿಟ್ಟು ಹೋದೇಂದ್ರ ಒಬ್ಬೇಕೆ ನಾನಂತೂ ಸತ್ತೋಗ್ತೀನಿ. ನೀಲ ಅವಿ ಹಿಂಗೆಲ್ಲ ಮಾತಾಡ್ಬೇಡವ, ನನಗ್ ಧೈರ್ಯ ಆಗಂಗಿಲ್ಲ. ನಾನು ಇನ್ನೆಲ್ಲಿ ಬಿಟ್ಟು ಹೋಗಲ್ಲ, ಹೆಂಗಾರ ಮಾಡಿ ನಿನ್ನ ಇಲ್ಲಿಂದ ಕರ್ಕೊಂಡು ಹೋಗೇ ಹೋಗ್ತೇನೆ ಆತಾ? ಹ್ಮ್. ನೋಡಿದ್ರಲ್ಲ ಸ್ನೇಹಿತರೆ, ಈ ಕತಿ ಬಹಳ ಚಂದ ಐತಿ. ದಯಮಾಡಿ ಯಾವ್ದೋ ಒಂದು ವಿಡಿಯೋನ ಮಿಸ್ ಮಾಡ್ದಂಗ ನೋಡ್ರಿ. ತಾಯಿ ಇಲ್ಲದ ತಬ್ಬಲಿಗಳಾದ ನೀಲಾ ಹಾಗೂ ಮಲ್ಲವನ ಜೀವನದಾಗ ಗಂಡನ ಮನೆಗೆ ಹೋಗಿಂದ ಯಾವೆಲ್ಲ ಕಷ್ಟಗಳನ್ನ ಎದುರಿಸಬೇಕಾಕೇತಿ, ಆಗಿನ ಕಾಲದ ಮೆಂಟಾಲಿಟಿ ಜನರ ನಡುವೆ ಅವರ ಜೀವನ ಯಾವ ತರ ಸಾಗ್ತೈತಿ, ಈ ಕಥೆಯ ವಿಶೇಷವಾಗೈತಿ. ಲಕ್ಷ್ಮಕ್ಕ ದಿನಕ್ಕೆ ಎರಡು ವಿಡಿಯೋ ಹಾಕ್ರಿ ಹಾಕ್ರಿ ಅಂತ ಕಮೆಂಟ್ ಮಾಡಿದ್ರಿ. ಹೊಸ ಕತೆ ರೀ, ಬಹಳ ಚೆನ್ನಾಗಿ ಮೂಡಿ ಬಂದೈತಿ. ವಿಡಿಯೋ ನೋಡಿದವರೆಲ್ಲರೂ ಕೂಡ ಒಂದ್ ಲೈಕ್ ಮಾಡ್ರಿ. ಹಂಗ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಈ ವಿಡಿಯೋಗಳನ್ನ ಶೇರ್ ಮಾಡ್ರಿ. ಹೊಸದಾಗಿ ಬಹಳಷ್ಟು ಜನ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದೀರಿ, ಪ್ಲೀಸ್ ಅವರಲ್ಲಿ ಕೈ ಮುಗಿದು ಕೇಳ್ಕೊತೇನ್ರಿ, ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇರಲಿ ದಯಮಾಡಿ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ನಿಮ್ಮ ಕಮೆಂಟ್ಗೋಸ್ಕರ ನಾನು ಕಾಯ್ತಾ ಕೂತಿರ್ತೀನಿ. ದಯಮಾಡಿ ನಿರಾಶೆ ಮಾಡಬೇಡ್ರಿ, ಕಮೆಂಟ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ.